ಗೊತ್ತಿಲ್ಲ. ನನ್ನ ಹತ್ರ ಇವ್ ಆಟಗಳೆಲ್ಲ ಆಡ್ಬೇಡ. ಏನು
ನಾನೇನು ಮಾಡಿಲ್ಲ.
ಸೊ ವೀಕ್ಷಕರೇ, welcome back to another video. ಈಗ ಬಿಗ್ ಬಾಸ್ ಕಡೆ ಒಂದು ಪ್ರೋಮೋ ಕೂಡ ಬಿಡುಗಡೆ ಆಗಿದೆ. ಪ್ರೋಮೋ ಅಂತೂ ಎಕ್ಸಲೆಂಟ್ ಆಗಿದೆ ಅಂತ ಹೇಳೋಕ್ಕಿಂತ ತುಂಬಾ ಬೇಜಾರಾಗುತ್ತೆ ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ ತುಂಬ ಈಗ ಸೈಲೆಂಟ್ ಆಗಿದ್ದ ಧನ್ರಾಜ್ ಆಚಾರ್ಯರು ಕೂಡ ವೈಲೆಂಟ್ ಆಗಿದ್ದಾರೆ. ಅದು ಕೂಡ ಬಿಗ್ ಬಾಸ್ 10ರ ಸ್ಪರ್ಧಿಗಳು ಏನಿದ್ರು ಅವ್ರ ಮುಂದೆ ಈಗ ನಾಮಿನೇಷನ್ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ನಿನ್ನೆ ಎಪಿಸೋಡಲ್ಲಿ ಸ್ವಲ್ಪ ಜನ ಇಲ್ಲಿ ನಾಮಿನೇಟ್ ಕೂಡ ಮಾಡಿದ್ರು, ಸ್ವಲ್ಪ ಜನನ. ಇನ್ನು ಅವ್ರು ಏನಕ್ಕೆ ನಾಮಿನೇಟ್ ಮಾಡ್ತಿದ್ದೀನಿ ಅಂತ ಕೂಡ ಹೇಳಿದ್ರು. ಬಟ್ ಆದರೆ ಇಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಬಂದಾಗ ಪ್ರತಿ ಬಾರಿ ಏನಕ್ಕೆ ಜಗಳ ಆಡ್ಕೊತಾರೆ ಅಂತ ಗೊತ್ತಿಲ್ಲ. ಅವರು ಕೊಟ್ಟಿರೋ ರೀಸನ್ ಇಷ್ಟ ಆಗಿಲ್ಲ ಅಂದರೆ ಸುಮ್ಮನೆ ಇರ್ಬೋದು, ಅಲ್ಲೇ ಮಾತಾಡ್ಬಿಟ್ಟು. ಆದರೆ ಆ ನಾಮಿನೇಷನ್ ರೀಸನ್ನೇ ಈಗ ಇಟ್ಕೊಂಡು ಇಲ್ಲಿ ರಜತ್ ಅವರು ಮತ್ತು ಧನ್ರಾಜ್ ಆಚಾರ್ಯ ಅವರು ಜಗಳ ಆಡ್ಕೊಂಡಿದ್ದಾರೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಯಾವುದೇ ಒಂದು ವಿಚಾರ ಇದ್ರೂ ತುಂಬ ಬೇಗ ರಿಯಾಕ್ಟ್ ಮಾಡೋದು ಯಾರು ಅಂದರೆ ರಜತ್ ಅವರು. ಮತ್ತು ಅವರು ಬೇಗ ಕೂಡ ಕೋಪ ಮಾಡ್ಕೊತಾರೆ. ಯಾವುದೇ ಒಂದು ವಿಚಾರನ ಸಮಾಧಾನವಾಗಿ ಇಲ್ಲಿ ತಗೊಳ್ಳಲ್ಲ, ಅದನ್ನು ಸ್ವಲ್ಪ ಜಾಸ್ತಿ ಕೋಪ ಮಾಡಿಕೊಂಡು ಅವ್ರು ಮಾತಾಡೋ ರೀತಿನೇ ಆ ರೀತಿ ಇದೆ ಅಂತ ಅವ್ರು ಹೇಳಿರ್ಬೋದು. ಬಟ್ ಆದರೆ ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ಅವ್ರ ವಿಚಾರ ಅವ್ರಿಗೆ ಮೈನಸ್ ಆಗೋದಂತೂ ಖಂಡಿತ. ಇನ್ನೀಗ ಪ್ರೋಮೋದಲ್ಲಿರೋ ಪ್ರಕಾರ ನೋಡೋದಾದ್ರೆ ಈಗ ಬಿಗ್ ಬಾಸ್ ಮನೆಗೆ ಕಾರ್ತಿಕ್ ಅವರು ಮತ್ತೆ ನಮ್ರತಾ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಇನ್ನಿಲ್ಲಿ ಬಿಗ್ ಬಾಸ್ ಹೇಳಿದ್ದಾರೆ, ಕಾರ್ತಿಕ್ ಮತ್ತೆ ನಮ್ರತಾ ಆಗಮನದಿಂದ ನಾಮಿನೇಷನ್ ಕಿಚ್ಚು ಇನ್ನೂ ಹೆಚ್ಚಾಗಲಿದೆ ಅಂತ. ಇನ್ನಿಲ್ಲಿ ರಜತ್ ಅವರು ಧನ್ರಾಜ್ ಆಚಾರ್ಯರಿಗೆ ಬೈತಾರೆ. ಇನ್ನು ರಜತ್ ಅವ್ರು ಹೇಳ್ತಾರೆ, ಯಾವನೋ ಕೊಟ್ಟಿರೋ ರೀಸನ್ಗೆ ನನಗೆ ಬಂದ್ಬಿಟ್ಟು ಹೇಳ್ತಾನೆ ಗುಗ್ಗು ನನ್ನ ಮಗ ಅಂತಂದ್ಬಿಟ್ಟು ಇಲ್ಲಿ ಧನ್ರಾಜ್ ಆಚಾರ್ಯರಿಗೆ ಬೈತಾರೆ. ನಿಜವಾಗ್ಲೂ ಇಲ್ಲಿ ರಜತ್ ಅವರು ಸ್ವಲ್ಪ ಅವ್ರ ಮಾತಿನ ಮೇಲೆ ಹಿಡಿತಾ ಇಟ್ಕೊಂಡ್ರೆ ತುಂಬಾನೇ ಒಳ್ಳೇದು. ಏನಕ್ಕೆ ಅಂತಂದ್ರೆ ಇದೇ ರೀತಿ ಮಾತಾಡ್ಕೊಂಡು ಹೋಗ್ತಿರ್ತಾರೆ, ಆದಷ್ಟು ಬೇಗ ಈ ವೀಕೆ ಅವರು ಎಲಿಮಿನೇಟ್ ಆಗೋ ಚಾನ್ಸಸ್ ತುಂಬಾನೇ ಇದೆ. ಇಲ್ಲಿ ಲಾಸ್ಟ್ ಟೈಮಿಗೆ ಕಿಚ್ಚ ಸುದೀಪ್ ಅವ್ರು ಹೇಳಿದ್ರು ಮಾತಿನ ಮೇಲೆ ಸ್ವಲ್ಪ ನಿಗಾ ಇರಲಿ ಅಂತ ಅಂದ್ಬಿಟ್ಟು, ಹ್ಞೂ ಸರಿ ಅಂತ ಅಂದ್ರು. ಯಾಕಂದರೆ ಗೋಲ್ಡ್ ಸುರೇಶ್ ಅವ್ರಿಗೆ ಇವ್ರು ಬೈದಿದ್ದು ಬ್ಯಾಡ್ ವರ್ಡ್ಸ್ ಇರ್ಬೋದು, ಬಟ್ ಆದರೆ ಇವರು ಮತ್ತೆ ಮತ್ತೆ ಅದೇ ತಪ್ಪು ಮಾಡ್ತಾನೆ ಇದ್ದಾರೆ. ಬಟ್ ಆದರೆ ಒಂದು ಸತಿ ಓಕೆ, ಎರಡು ಸತಿ ಓಕೆ, ಬಟ್ ಆದರೆ ಇಲ್ಲಿ ಲಾಸ್ಟ್ ಟೈಮೇ ಹೇಳಿದ್ರು ನೆಕ್ಸ್ಟ್ ಟೈಮ್ ನೀವು ಆ ಥರ ಮಾಡಿದ್ರೆ ಡೈರೆಕ್ಟಾಗಿ ಗೇಟ್ ಓಪನ್ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಕಿಚ್ಚ ಸುದೀಪ್ ಅವರು ವಾರ್ನ್ ಕೂಡ ಮಾಡಿದ್ದಾರೆ. ಆದರೆ ಬಟ್ ಇಲ್ಲಿ ಯಾವುದೇ ಒಂದು ತಿದ್ದುಪಡಿನ ಮಾಡ್ಕೊಂಡಿಲ್ಲ ಅಂತ ಹೇಳ್ಬೋದು ರಜತ್ ಅವರು. ಇಲ್ಲಿ ರಜತ್ ಅವ್ರು ಬೈದಿದ ತಕ್ಷಣನೇ ಇಲ್ಲಿ ಧನ್ರಾಜ್ ಆಚಾರ್ಯರು ಕೂಡ ರಿಯಾಕ್ಟ್ ಮಾಡೇ ಮಾಡ್ತಾರೆ. ಯಾವುದೇ ಒಬ್ಬ ವ್ಯಕ್ತಿಯಾದರೂ ಅಷ್ಟೇ ಗುಗ್ಗು ನನ್ನ ಮಗ ಆ ನನ್ನ ಮಗ ಅಂತಂದ್ರೆ ರಿಯಾಕ್ಟ್ ಮಾಡೇ ಮಾಡ್ತಾರೆ. ಇಲ್ಲಿ ಧನ್ರಾಜ್ ಆಚಾರ್ಯರು ಕೂಡ ಹೇಳ್ತಾರೆ ನಿಮ್ಮ ಲೆವೆಲ್ ಏನು ಅಂತ ಇಲ್ಲಿ ಗೊತ್ತಾಗಿದೆ ಅಂತ ಅಂದ್ಬಿಟ್ಟು ಇಲ್ಲಿ ಧನ್ರಾಜ್ ಆಚಾರ್ಯರು ಕೂಡ ಹೇಳ್ತಾರೆ. ಇನ್ನಿಲ್ಲಿ ರಜತ್ ಅವ್ರು ಹೇಳ್ತಾರೆ, ನಾನೆಂತ ತಲೆಕೆಟ್ಟ ನನ್ನ ಮಗ ಅಂತ ನಿನಗಿನ್ನೂ ಗೊತ್ತಿಲ್ಲ, ನನ್ನ ಹತ್ರ ಈ ಆಟಗಳೆಲ್ಲ ಇಟ್ಕೋಬೇಡ ಅಂತ ಅಂದ್ಬಿಟ್ಟು ಇಲ್ಲಿ ವಾರ್ನ್ ಕೂಡ ಮಾಡ್ತಾರೆ ಧನ್ರಾಜ್ ಆಚಾರ್ಯ ಅವ್ರಿಗೆ. ಇನ್ನಿಲ್ಲಿ ಧನ್ರಾಜ್ ಆಚಾರ್ಯರು ಕೋಪ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಹನುಮಂತವ್ರ ಹತ್ರ ಅವ್ರು ಕುತ್ಕೊಂಡಿರ್ತಾರೆ. ಬಟ್ ಇದನ್ನ ಹೇಳಿದ ತಕ್ಷಣನೇ ಧನ್ರಾಜ್ ಆಚಾರ್ಯರು ಎದ್ದು ಬಂದ್ಬಿಟ್ಟು ನಾನಿಲ್ಲಿ ಆಟ ಆಡಕ್ಕೆ ಬಂದಿದ್ದೇನೆ ಏನಿವಾಗ ಅಂತಂದ್ಬಿಟ್ಟು ಇಲ್ಲಿ ಧನ್ರಾಜ್ ಆಚಾರ್ಯವರು ಹೇಳ್ತಾರೆ. ಇನ್ನಿಲ್ಲಿ ರಜತ್ ಅವ್ರು ಹೇಳ್ತಾರೆ, ನೀನು ಮಗು ಅಂತ ಹೇಳೋದು ಇದಕ್ಕೆ, ಇಲ್ಲಿ ನೀನು ಪಾಪು ಅಂತಂದ್ಬಿಟ್ಟು ಇಲ್ಲಿ ರಜತ್ ಅವರು ಧನ್ರಾಜ್ ಆಚಾರ್ಯ ಅವ್ರನ್ನ ಕರೀತಾರೆ. ಅದಕ್ಕೆ ಇಲ್ಲಿ ಕಾಮಿಡಿ ಮಾಡೋ ರೀತಿನೇ ಇಲ್ಲಿ ಧನ್ರಾಜ್ ಆಚಾರ್ಯವರು ಬರ್ತಾರೆ ಅಂತ ಕಾಣಿಸುತ್ತೆ.
ಇನ್ನಿಲ್ಲಿ ರಜತ್ ಅವ್ರು ಎರಡೂ ಕೆನ್ನೆನ ಹಿಡ್ಕೊಂಡು ಅಂಕಲ್ ಅಂಕಲ್ ಅಂತ ಅಂದ್ಬಿಟ್ಟು ಕಾಮಿಡಿ ಮಾಡ್ತಾ ಇರ್ತಾರೆ. ಆದರೆ ಇಲ್ಲಿ ರಜತ್ ಅವ್ರಿಗೆ ಕೋಪ ಬಂದ್ಬಿಟ್ಟು ಇಲ್ಲಿ ಧನ್ರಾಜ್ ಕೈಗಳನ್ನ ಎರಡೂ ಕೂಡ ಹಿಡ್ಕೊಂತಾರೆ. ಬಟ್ ಇವರಿಬ್ಬರ ಮಧ್ಯೆ ಜಗಳ ಜಾಸ್ತಿ ಆಯ್ತಾ ಅಥವಾ ಅಲ್ಲಿಗೆ ಸ್ಟಾಪ್ ಮಾಡ್ತಾರಾ ಅಂತ ಅಂದ್ಬಿಟ್ಟು ಇನ್ನೂ ಗೊತ್ತಿಲ್ಲ. ಬಟ್ ಆದರೆ ಇಲ್ಲಿ ಜಗಳ ಆಗಬೇಕಾದ್ರೆ ಇಲ್ಲಿ ಉಗ್ರ ಮಂಜು ಅವರು ಮತ್ತೆ ಗೌತಮಿ ಅವರು ಜಗಳನ ಬಿಡಿಸೋದಕ್ಕೆ ಬರ್ತಾರೆ. ರಜತ್ ಅವರು ಇಲ್ಲಿ ಕಾಮಿಡಿ ರೀತಿಯಲ್ಲಿ ತಗೊಂಡಿದ್ರೆ ಏನೂ ಕೂಡ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಯಾಕಂತಂದ್ರೆ ಪಾಪು ಅಂತ ಕರೆದ್ರು, ಅದಕ್ಕೋಸ್ಕರ ಇಲ್ಲಿ ಅಂಕಲ್ ಅಂಕಲ್ ಅಂತ ಅಂದ್ಬಿಟ್ಟು ಇಲ್ಲಿ ಕಾಮಿಡಿ ರೀತಿಯಲ್ಲಿ ಧನರಾಜ್ ಆಚಾರ್ಯ ಅವರು ಮಾಡಿದ್ರು. ಬಟ್ ಇಲ್ಲಿ ರಜತ್ ಅವರು ಧನರಾಜ್ ಆಚಾರ್ಯ ಕೈನ ಎರಡೂ ಕೈನ ಹಿಡ್ಕೊಂಡು ಇಲ್ಲಿ ಮಾತಾಡೋ ಅವಶ್ಯಕತೆನೇ ಇಲ್ಲ. ಬಟ್ ಕೈ ಕೈ ಮಿಲಾಯಿಸೋ ಒಂದು ಪರಿಸ್ಥಿತಿ ತಂದ್ಕೊಂತಾರೆ. ಬಟ್ ಆದರೆ ಇಲ್ಲಿ ನಾಮಿನೇಷನ್ ಬಂದಾಗ ನಾಮಿನೇಟ್ ಮಾಡಿದ್ದಾರೆ, ಅದ್ರ ಬಗ್ಗೆ ಇಲ್ಲಿ ಮಾತಾಡೋ ಅವಶ್ಯಕತೆ ಇರಲಿಲ್ಲ. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ಇಲ್ಲಿ ಧನರಾಜ್ ಆಚಾರ್ಯ ಅವ್ರದ್ದು ತಪ್ಪನ್ಸುತ್ತಾ ಅಥವಾ ರಜತ್ ಅವ್ರದ್ದು ತಪ್ಪನ್ಸುತ್ತಾ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.